ನಲವತ್ತಾರು ಕ್ರೋಧಿನಾಮ ಸಂವತ್ಸರ ಜ್ಯೇಷ್ಠ ಮಾಸ ಕೃಷ್ಣ ಪಕ್ಷ ಉತ್ತರಾಯಣದಲ್ಲಿ ಗುರುವಾರ ದಿನಾಂಕ ಇಪ್ಪತ್ತೇಳು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ದೇವಿಯ ರುದ್ರಾಭಿಷೇಕ ನಡೆಯಿತು. ನಂತರ ಪ್ರಸಾದ ಸೇವೆ ಜರುಗಿತು. ಶುಕ್ರವಾರ ದಿನಾಂಕ ಇಪ್ಪತ್ತೆಂಟು ಆರು ಎರಡು ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಏಳು ಗಂಟೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಈ ಜಾತ್ರಾ ಮಹೋತ್ಸವದಲ್ಲಿ ಗ್ರಾಮದ ಹಿರಿಯರು, ಯುವಕರು, ಮಹಿಳೆಯರು ಹಾಗೂ ಬೈಲಹೊಂಗಲ ನಗರದ ಶ್ರೀ ಶಿವಮಾಂತಯ್ಯ ಮಹಾಸ್ವಾಮಿಗಳು, ಆರಾದ್ರಿಮಠ ಮತ್ತೋರ್ವ ಗಣ್ಯರಾದ ಶ್ರೀ ಶಿವಾನಂದ ಕೋಲ್ಕಾರ್ ಭಾಗಿಯಾಗಿದ್ದರು ಮತ್ತು ಸಮಸ್ತ ಶ್ರೀ ಮರಿಯಮ್ಮದೇವಿ ಜಾತ್ರಾ ಮಹೋತ್ಸವದ ಸಮಸ್ತ ಗುರು ಹಿರಿಯರು ಭಾಗಿಯಾಗಿದ್ದರು.
ವಿಶೇಷವಾಗಿ ಈ ಒಂದು ಬೆಳವಡಿಯ ಗ್ರಾಮದಲ್ಲಿರುವಂತಹ ಗ್ರಾಮ ದೇವತೆ ಹಾಗೂ ಮೂಲ ಕರ್ತೃಶಕ್ತಿಯಾಗಿರುವಂತಹ ದುರ್ಗಾ ಪರಮೇಶ್ವರಿ ಅಮ್ಮನವರನ್ನ ಸ್ಮರಣೆಯನ್ನು ಮಾಡುವುದರ ಜೊತೆಗೆ ವಿಶೇಷವಾಗಿ ಪ್ರತಿ ವರ್ಷದ ಪದ್ಧತಿ ಅಂತನೂ ಕೂಡ ಈ ವರ್ಷನೂ ಕೂಡ ಈ ಕ್ಷೇತ್ರದಲ್ಲಿ ಪವಾಡಗಳನ್ನ ಸೃಷ್ಟಿ ಮಾಡ್ತಾ ಭಕ್ತರ ಬೇಡಿಕೆಗಳನ್ನ ಈಡೇರಿಸುವಂತ ಅಪರೂಪದ ಆ ತಾಯಿ ಆಗಿರುವಂತ ಮರಿಯಮ್ಮ ತಾಯಿ ಅನ್ನೋ ಒಂದು ಜಾತ್ರಾ ಮಹೋತ್ಸವ ಬಹಳಷ್ಟು ವಿಜೃಂಭಣೆಯಿಂದ ನಡೀತಕ್ಕಂಥದ್ದು ಕೂಡ ತಮ್ಮೆಲ್ಲರೂ ಕೂಡ ಗೊತ್ತಿರುವಂತದ್ದು. ಮರಿಯಮ್ಮ ಅಂತಂದ್ರೆ ಮನುಷ್ಯನ ಆಗು ಹೋಗುಗಳನ್ನ, ಮನುಷ್ಯನ ಜೀವನವನ್ನ ಸುಧಾರಣೆಯನ್ನ ಮಾಡುವುದರ ಜೊತೆಗೆ ಒಳ್ಳೆ ಫಲಗಳತ್ತ ನಮ್ಮನ್ನೆಲ್ಲರೂ ಕೂಡ ತೆಗೆದುಕೊಂಡು ಹೋಗ್ತಕ್ಕಂತ ಒಂದು ದೇವತೆಗೆ ಮರಿಯಮ್ಮ ತಾಯಿ ಅಂತ ಕರೀತಾರೆ. ನೋಡಿ, ಮರಿಯಮ್ಮ ತಾಯಿ ವಿಶೇಷ ಏನು ಅಂತಂದ್ರೆ ಭೂಮಿಗೆ ಸ್ಪರ್ಶವಾಗಿರುವಂತ ತಾಯಿ ಯಾವಾಗಲೂ ಕೂಡ ಹಳ್ಳಿಯ ಪ್ರಾಂತ್ಯದೊಳಗೆ ಕರೆಮ್ಮ ಅಂತ ಕರಿತಿದ್ರೆ ಅಥವಾ ಸೀಮೆ ದೇವರು ಅಂತ ಕರೀತಾರೆ, ಅಥವಾ ಆ ಸೀಮೆ ಒಳಗಿರ್ತಕ್ಕಂಥ ದೇವತೆ ಅಂತೂ ಕೂಡ ಬಹಳಷ್ಟು ಜನ ಅದನ್ನ ಕರ್ಕೊಂತ ಬಂದಿರ್ತಾರೆ. ಆದ್ರೆ ಮೂಲತಃ ಭೂಮಿಯಲ್ಲಿನೇ ಉತ್ಪತ್ತಿಯಾಗಿ ಭೂಮಿ ಒಳಗನೆ ಆ ತಾಯಿಯ ಶಕ್ತಿ ಅಡಗಿರುವುದರಿಂದ ಮರಿಯಮ್ಮ ಅಂತಂದ್ರೆ ಕಣ್ಣಿಗೆ ಕಾಣದೇ ಇರುವಂತಹ ದುಷ್ಟಶಕ್ತಿಗಳನ್ನ ದೂರ ಮಾಡಿ ಬೇಡಿರುವಂತಹ ವರಗಳನ್ನ ಕೊಡ್ತಾ ಬಂದಿರತಕ್ಕಂಥ ತಾಯಿ ಇವತ್ತು ನಾವು ಈ ಕ್ಷೇತ್ರಕ್ಕೆ ಬಂದಿರತಕ್ಕಂಥದ್ದು. ಈ ಕ್ಷೇತ್ರ ಬಹಳಷ್ಟು ಜನಗಳ ಭಕ್ತ ಭಕ್ತರ ಒಂದು ಉದ್ಧಾರಕ್ಕಾಗಿರ್ತಕ್ಕಂಥ ಒಂದು ಕ್ಷೇತ್ರವಾಗಿರುವುದರಿಂದ ಬೇಡಿರ್ತಕ್ಕಂಥ ಎಲ್ಲ ವರಗಳನ್ನ ಶೀಘ್ರವಾಗಿ ದಯಪಾಲಿಸ್ತಕ್ಕಂಥ ಒಂದು ಜಗನ್ಮಂಗಲಕಾಂಕ್ಷಿಣಿ ಈ ತಾಯಿಯ ಕೃಪಾ ದೃಷ್ಟಿ ಮತ್ತೆ ಕೃಪಾ ಆಶೀರ್ವಾದ ಸದಾವಕಾಲ ಎಲ್ಲರ ಮೇಲ್ಗಡೆ ಇರ್ಲಿ ಅನ್ನುವಂತ ಮನೋಭಾವನೆ ಇಟ್ಕೊಂಡು ನಾವು ಕೂಡ ಈ ವರ್ಷ ತಾಯಿಯ ಒಂದು ಆಶೀರ್ವಾದಕ್ಕಾಗಿ ತಾಯಿಯ ಒಂದು ಶ್ರೀರಕ್ಷೆಯನ್ನ ಪಡ್ಕೊಳ್ಬೇಕು ಅನ್ನುವಂತ ಉದ್ದೇಶದಿಂದ ಇವತ್ತು ಶುಭ ಶುಕ್ರವಾರದಂದು ನಡೀತಕ್ಕಂತ ಈ ಮುಹೂರ್ತ ಕಾಲದಲ್ಲಿ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅನ್ನುವಂಥದ್ದು ಒಂದು ಉದ್ದೇಶದಿಂದ ತಾಯಿಯ ಸೇವಕನಾಗಿ ಕೂಡ ನಾವು ಇಲ್ಲಿ ಬಂದಿದ್ದೇವೆ. ಅದೇ ರೀತಿ ಎಲ್ಲ ಭಕ್ತರಿಗೆ ಬೇಡಿರ್ತಕ್ಕಂಥ ವರಗಳನ್ನ ಕೊಡ್ತಕ್ಕಂಥ ಕರುಣಾಮಯಿ ಈ ಮರೆಮ್ಮ ತಾಯಿಯ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತೇವೆ.
ಬೆಳವಡಿ ಗ್ರಾಮದಲ್ಲಿರುವಂತಹ ಮರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಮಿತವಾಗಿ ಈ ಗ್ರಾಮದ ಆ, ಎಲ್ಲ ದೇವಾನು ದೇವತೆಗಳು ಈ ಇದರ ಈ ದೇವತೆಯ ಅನುಗ್ರಹದಿಂದ ಈ ನಾಡಿನ ಎಲ್ಲ ಭಕ್ತಾದಿಗಳಿಗೆ ಆ, ಮಳೆ ಬೆಳೆ ಹೆಚ್ಚಿನ ಸಂಖ್ಯೆಯಲ್ಲಿ ಕೊಡ್ಬೇಕಂತ ಹೇಳಿ ನಾನು ಈ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ಇವತ್ತು ಈ ಜಾತ್ರೆ ವಿಶೇಷವಾಗಿ ಆ, ಎಲ್ಲ ನಮ್ಮ ಬೆಳವಡಿ ಗ್ರಾಮದ ಜನರು ಸೇರಿ ಮಾಡ್ತಾ ಇರೋ ಒಂದು.
ನಾನು ಇದೇ ಊರಿನ ಒಂದು ಸದಸ್ಯ. ಇದೇ ಊರಲ್ಲಿ ಕಲಿತು ಈಗ ಬೆಳಗಾವಿಯಲ್ಲಿ ವಾಸಿಸ್ತಾ ಇದ್ದೇನೆ. ಕನ್ನಡ ಐದನೇವರೆಗೆ ಇದೇ ಇದೇ ಊರಲ್ಲಿ ಕಲಿತಿದ್ದೇನೆ. ನಮ್ಮ ತಂದೆಯವರು ಇದೇ ಊರಿನ ಸ- ಗ್ರಾಮ ಪಂಚಾಯತ್ ಸೆಕ್ರೆಟರಿ ಆಗಿದ್ದರು. ನಮ್ಮ ಮನೆ ಇದೇ ಮೇದಾವಣಿಯಲ್ಲಿದೆ. ನಮ್ಮ ಮಕ್ಕಳಿಗೆ ಎಜುಕೇಶನ್ ಮಾಡಿದ್ರೆ ನಾವು ಬೆಳಗಾವಿ ವಾಸ ಮಾಡ್ತಾ ಇದ್ದೀವಿ. ಮರಿಯಮ್ಮನ ದೇವಸ್ಥಾನ ನಮಗೆ ಒಂದು ಬಹಳ ಪವಿತ್ರವಾದ ಸ್ಥಳ. ಇಲ್ಲಿ ಯಾವುದೇ ಒಂದು ಪೂಜೆ ಪವಿತ್ರ ಮಾಡದೆ ನಾವು ಯಾವುದೇ ಕಾರ್ಯಕ್ರಮವನ್ನು ಮಾಡುವುದಿಲ್ಲ. ಮೊದಲು ಯಾವುದೇ ಒಂದು ಗುಡಿಸಲಾಗಿದ್ದಂತ ದೇವಸ್ಥಾನವನ್ನು ಇಲ್ಲಿಯ ಸದಸ್ಯರು ಕೂಡಿಕೊಂಡು ಒಂದುಗೂಡಿ ಬಹಳ ಉತ್ತಮ ಸ್ಥಿತಿಯಲ್ಲಿ ತಂದಿದ್ದಾರೆ. ಈ ವರಂಡ ಆಗಲಿ, ಗುಡಿ ಆಗಲಿ, ಒಳಗೆ ವ್ಯವಸ್ಥೆ ಆಗಲಿ, ಇಲ್ಲಿ ಜಾತ್ರೆ ಸುದ್ದಿ ನಡೀತಿದ್ದಿಲ್ಲ ಮೊದಲು. ಈ ಎಲ್ಲ ರೀತಿಯಿಂದ ಮಾಡಿ ಇದೊಂದು ಬಹಳ ಒಂದು ಉಪಕಾರ ಕೆಲಸವನ್ನು ಮಾಡಿದ್ದೀರಿ. ಇದು ಬಹಳ ಆನಂದ ಸುದ್ದಿ. ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಅಮ್ಮನ ಆಶೀರ್ವಾದ ಪಡೆದು ತಮ್ಮ ಎಲ್ಲ ಬೇಡಿಕೆಗಳನ್ನು ಬೇಡಿಕೊಂಡರೆ ಅದು ನಿಜವಾಗಿಯೂ ಸತ್ಯವಾಗುವುದು ಖಚಿತ.
ನಮಸ್ಕಾರ. ಈ ನಮ್ದೆಲ್ಲ ಕುಟುಂಬ ಮಿರಜ್ಕರ್ ಫ್ಯಾಮಿಲಿ ಅಂತ ಹೇಳಿ ನಾವೆಲ್ಲ ಇದೇ ಊರವರು, ಇಲ್ಲೇ ಬೆಳೆದಿದ್ದೇವೆ. ಇದೊಂದು ಅಮ್ಮನ ಗುಡಿ, ಮರಮ್ಮನ ಗುಡಿ ಅಂತ ಹೇಳಿ ಬಹಳ ಹಳೇ ಗುಡಿ. ಇಷ್ಟೇನು ಇದ್ದಿದ್ದಿಲ್ಲ ಇದೆಲ್ಲ. ಈಗೆಲ್ಲ ಡೆವಲಪ್ ಆಗಿದೆ. ಈಗ ಹೊಸ ಟ್ರಸ್ಟ್ ಇದ್ದಿದ್ದು ಬಹಳ ಬೆಳವಣಿಗೆ ಮಾಡಿಬಿಟ್ಟಿದೆ. ಎಲ್ಲ ಅಕ್ಕಪಕ್ಕದಲ್ಲೆಲ್ಲ ಜಾಗ ಎಲ್ಲ ತಗೊಂಡು ಎಲ್ಲ ಡೆವಲಪ್ ಮಾಡಿದಾರು, ಎಲ್ಲ ಫಂಕ್ಷನ್ ಎಲ್ಲಾರು. ಮತ್ತೆ ಈ ಒಂದು ಅಮ್ಮನ ಗುಡಿಯಿಂದ ಬಹಳ ಜನಕ್ಕೆ ನಂಬಿಕೆ ಇದೆ. ಮತ್ತು ಏನ್ ಬೇಡ್ಕೋತಾರೋ, ಏನ್ ಮಾಡ್ತಾರೋ ಅದೆಲ್ಲ ಇದನ್ನಾಗತ್ತ. ಹರಕಿ ಬೇಡಿದ್ದು ಆ ಇಚ್ಛಾ ಪೂರ್ಣ ಆಗತ್ತ. ಆ ಬರ್ತಾ ಇರ್ರಿ ಜನ ಎಲ್ಲ, ನೋಡ್ರಿ ಒಂದ್ಸಲ. ನೀವು ಒಂದ್ಸಲ ಇಲ್ಲಿ ಕಾಯಿ ಹೊಡೆಸ್ ಹೋಗಿ, ನಿಮ್ಗೆಲ್ಲ ಗೊತ್ತಾಗತ್ತೆ ಏನಂತ ಹೇಳಿ ಶಕ್ತಿ ದೇವಿದು. ಅದೇ ನಾ ನಿಮ್ಗೆ ಉದ್ದೇಶ ಹೇಳ್ಬೇಕು. ನಮಸ್ಕಾರ.
ಮರಿಯಮ್ಮ ದೇವಿ ಎಲ್ಲಾ ಭಕ್ತರಿಗೆಲ್ಲ ಕಾಪಾಡ್ಕೊಂತ, ನಮ್ಮನ್ನ ನಾವು ಎಲ್ಲ ನಾವು ಹೇಳಿದಂಗ ಅವ್ರಿಗೆ ನಡ್ಕೊಂಡ ಮಾಡ್ಕೊಂತ, ನಾವ್ ಕೇಳಿದ ವರ ಆಕೆ ಕೊಟ್ಕೊಂತ, ಎಲ್ಲಾ ಎಲ್ಲಾ ಭಕ್ತರನ್ನೆಲ್ಲ, ಎಲ್ಲಾ ಜನ, ಸುತ್ತ ಕಡೆ ಹಳ್ಳಿ ಜನ ಎಲ್ಲಾರು, ಯಾರ ಜನ ಬಂದ್ರು ಅವ್ರನ್ನ ರಕ್ಷಿಸ್ತಾಳ. ನಾವ್ ರಕ್ಷಿಸೋ ಸಂಬಂಧ ನಾವು ನೇತವಾಗಿ ಆಕಿಗೆ ಪೂಜೆ ಪುನಸ್ಕಾರ ನಡತಿ ಎಲ್ಲಾನು ಮಾಡ್ಕೊಂತ ಬಂದದ್ದೈತಿ. ಮುಂದಾರು ಮಾಡ್ಕೊಂತನ ಹೋಗ್ತೇವು, ಹಿಂದಾರು ಮಾಡ್ಕೊಂತನ ಅದೇವು. ನಮ್ ಹಿರಿಯರ್ ಮಾಡ್ಕೊಂತ ಇದ್ರು, ಈಗ ನಾವು ಮಾಡ್ಕೊಂತ ಹೊಂಟಿದೆವು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.